Hello friends, welcome to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ನೋಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಪೂರ್ತಿ ನೋಡಿ. ಹಾಗೆ ಎಲ್ಲರೂ ಹೇಗಿದ್ದೀರ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರ ಅಂತಲೇ ಭಾವಿಸಿದ್ದೀನಿ. ಯಾಕಂದರೆ ಮಳೆ ಅಲ್ವಾ, ನೋಡಿ ನಮಗೆ ಕೋಲ್ಡ್ ಆಗಿಬಿಟ್ಟಿದೆ. ಈಗ ಒಂದು ಸಿಂಪಲಾಗಿ ಪಲಾವ್ ಮಾಡೋಕೆ ತೋರಿಸ್ತೀನಿ. ಪಲಾವ್ ಆಗಲಿ ಟೊಮೊಟೊ ಬಾತಾಗಲಿ ಒಂದೇ ಪುಡಿ ಇದ್ದರೆ ಸಾಕು. ಅದೊಂದು ಪುಡಿ ಇದ್ದರೆ ಬಿರಿಯಾನಿ, ಪಲಾವ್, ಜಾಸ್ತಿ ಏನು ಸ್ಪೈಸಿ ಹಾಕೋದು ಬೇಡ ಫ್ರೆಂಡ್ಸ್. ಅದೊಂದು ಪುಡಿ ಹಾಕಿದ್ರೆ ಸಾಕು. ಸೊ ಇಲ್ಲಿ ನಾನು ಫಸ್ಟು ಕುಕ್ಕರ್ಗೆ ಚೆನ್ನಾಗಿ ಕಾಯಬೇಕು. ಕುಕ್ಕರ್ ಚೆನ್ನಾಗಿ ಕಾದ್ಮೇಲೆ ನಾನು ಇಲ್ಲೊಂದು 6-7 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಪಲಾವ್ಗೆ ಜಾಸ್ತಿ ಇದ್ರೇ ತಿನ್ನೋಕ್ಕಾಗೋದು, ಕಮ್ಮಿ ಇದ್ದರೆ ಅನ್ನ ತಿನ್ನೋಕ್ಕಾಗಲ್ಲ. ಸೊ ಇದು ಎಣ್ಣೆ ಕಾಯ್ದಿದೆ. ಎಣ್ಣೆ ಕಾದ್ಮೇಲೆ ನೋಡಿ, ಜಾಸ್ತಿ ನಾನೇನು ಸ್ಪೈಸಿ ತಗೊಂಡಿಲ್ಲ ನೋಡಿ, ತೋರಿಸ್ತೀನಿ. 4, 5, 6 ಲವಂಗ, 2 ಸ್ಟಾರ್ ಹೂವದು, 2 ಚಕ್ಕೆ ಫ್ರೆಂಡ್ಸ್, ಇಲ್ಲಿ 3 ಇಷ್ಟೇ ಚಕ್ಕೆ ಪೀಸು. ಯಾಕಂದರೆ ನಾವು ಅದು ಪುಡಿ ಹಾಕ್ತೀವಲ್ಲ, ಅದರಿಂದ ಆ ಪುಡಿ ಹಾಕೋದ್ರಿಂದ ಇಷ್ಟು ಸ್ಪೈಸಿ ಬೇಕಾಗಿಲ್ಲ, ಕಮ್ಮಿ ಸ್ಪೈಸಿ ಆದರೆ ಸಾಕು. ಈಗ ಎಣ್ಣೆ ಕಾದಿದೆ, ಪಲಾವ್ ಎಲೆ ಹಾಕೋಣ. ಪಲಾವ್ ಎಲೆ ಹಾಕಿದ್ದಾಯಿತು. ಈಗ ಚಕ್ಕೆ ಲವಂಗ ಹಾಕೋಣ. ಚಕ್ಕೆ ಲವಂಗ ನೋಡಿ ಎಣ್ಣೆಯಲ್ಲಿ ಅದು ದಪ್ಪ ಆಗುತ್ತೆ. ಈಗ ಹಸಿಮೆಣ್ಸಿನ್ಕಾಯಿ ಹಾಕೋಣ. ಹಸಿಮೆಣ್ಸಿನ್ಕಾಯಿ ಎಣ್ಣೆಯಲ್ಲಿ ಅದು ಖಾರ ಬಿಟ್ಕೋಬೇಕು. ನೆಕ್ಸ್ಟು ನಾವು ತಗೊಂಡಿರೋ ಈರುಳ್ಳಿ ಹಾಕೋಣ. ಸೊ ನೋಡಿ ಫ್ರೆಂಡ್ಸ್, ಈರುಳ್ಳಿ ಹಾಕಾಯಿತು. ಅದು ಸ್ವಲ್ಪ ಲೈಟ್ ಬ್ರೌನ್ ಆದಮೇಲೆ ನಾನಿಲ್ಲಿ ಒಂದು ಕಪ್ ಬಟಾಣಿ ತೊಳೆದಿಟ್ಕೊಂಡಿದ್ದೀನಿ. ಬಟಾಣಿ ಹಾಕೋಣ. ಫಸ್ಟೇ ನಾವು ಬಟಾಣಿ ಹಾಕಿದ್ರೆ ಅದು ಡುಮ್ಮು ಡುಮ್ಮು ಅಂತದೆ, ಅದಕ್ಕೋಸ್ಕರ ಈರುಳ್ಳಿ ಜೊತೆಗೆ ಬಟಾಣಿ ಹಾಕ್ತೀನಿ. ನೋಡಿ, ಈರುಳ್ಳಿ ಸ್ವಲ್ಪ ಲೈಟ್ ಬ್ರೌನ್ ಆದರೆ ಸಾಕು ಫ್ರೆಂಡ್ಸ್, ಜಾಸ್ತಿ ಬ್ರೌನ್ ಬೇಡ. ಈಗ ಇದಕ್ಕೆ 1 ಸ್ಪೂನು ಬೆಳ್ಳುಳ್ಳಿ ಪೇಸ್ಟು. ನಾನು ಸಪ್ರೇಟ್ ಸಪ್ರೇಟಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ, ನಾನು ಒಟ್ಟಿಗೆ ರುಬ್ಬಿಟ್ಟಿಲ್ಲ. ಸೊ ಅಂಗಡೀಲಿ ಇಲ್ಲ ಥರ ಬದಲು ನಾವು ಈ ಥರ ಮನೆಯಲ್ಲಿ ಹೆಂಗೂ ಈಗ ಶುಂಠಿ ರೇಟ್ ಕಮ್ಮಿ ಇದೆ ಫ್ರೆಂಡ್ಸ್, ಸ್ವಲ್ಪ ನಾವು ಜಾಸ್ತಿ ಮಾಡಿಟ್ಕೊಂಡ್ರೆ ಸೊ ನಾವು ಮನೆಗೆ ಯೂಸ್ ಮಾಡ್ಕೋಬೋದು. 1 ಸ್ಪೂನ್ ಶುಂಠಿ, 1 ಸ್ಪೂನು ಬೆಳ್ಳುಳ್ಳಿ ಪೇಸ್ಟ್. ಇದನ್ನು ಹಸಿ ವಾಸನೆ ಹೋಗೋವರೆಗೂ ಶುಂಠಿ ಬೆಳ್ಳುಳ್ಳಿ ಫ್ರೈ ಮಾಡ್ಕೋಬೇಕು. ನೋಡಿ, ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ.
ಫ್ರೈ ಆದಮೇಲೆ ಕೊತ್ತಂಬರಿ ಪುದೀನ ಹಾಕೊಳ್ಳೋಣ. ಪಲಾವ್ ಮಾಡೋಕ್ಕೆ ಬರ್ದಿರೋರು ಈಸಿಯಾಗೆ ಮಾಡ್ಕೊಬೋದು ಫ್ರೆಂಡ್ಸ್, ತುಂಬಾ ಸುಲಭ, ಟೇಸ್ಟಾಗೂ ಕೂಡ ಇರುತ್ತೆ. ತರಕಾರಿನೇ ಬೇಕಂತ ಏನಿಲ್ಲ, ತರಕಾರಿ ಇಲ್ಲ ಅಂದ್ರೂ ನಾವು ಪಲಾವ್ ಅನ್ನೋದು ಮಾಡ್ಕೊಬೋದು ಫ್ರೆಂಡ್ಸ್. ಪಲಾವ್ ಆದರೂ ಟೊಮೊಟೊ ಬಾತ್ ಆಗಲಿ ಯಾವುದೇ ಒಂದು ನಾವು ಈಸಿಯಾಗಿ ಮಾಡ್ಕೊಬೋದು. ಈಗ ಟೊಮೊಟೊ ರುಬ್ಕೊಳ್ಳೋಣ. ನೋಡಿ, ನಾನು ಈ ಟೊಮೊಟೊ ತೊಗೊಂಡಿದ್ದೀನಿ. ಈಗ ಇದನ್ನು ರುಬ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದಿಷ್ಟ ಆಗಿದೆ. ಇದಿಷ್ಟ ಆದಮೇಲೆ ನಾವೀಗ ರುಬ್ಬಿರೋ ಟೊಮೊಟೊ ಹಾಕೋಣ. ಇದು ಸುತ್ತ ಚೆನ್ನಾಗಿ ಎಣ್ಣೆ ಬಿಡಬೇಕು. ನೋಡಿ, ಟೊಮೊಟೊ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ನಾವು ಮೊಸರು ಹಾಕೋಣ. ಜಾಸ್ತಿ ಬೇಡ, ಒಂದು ಸ್ವಲ್ಪ ಆದರೆ ಸಾಕು. ಮೊಸರು ಹಾಕಿ ಒಂದು ಸ್ಪೂನು ಧನಿಯಾ ಪುಡಿ ಹಾಕೋಣ. ಒಂದೇ ಸ್ಪೂನ್ ಸಾಕು ಫ್ರೆಂಡ್ಸ್, ಜಾಸ್ತಿ ಬೇಡ.